ನಮಸ್ಕಾರ, ನಾನು Jayadev Hendre. ಮಹಾಭಾರತ ಸಂಚಿಕೆಯ ಹನ್ನೊಂದನೇ ವಿಡಿಯೋದ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಡಿ ಅಭಿಮನ್ಯು. ಈ ವಿಡಿಯೋದ ಮೊದಲನೇ ಪ್ರಶ್ನೆ, ಯಾವ ಕೌರವನು ತನ್ನ ನ್ಯಾಯೋಚಿತ ಮತ್ತು ನಿಷ್ಪಕ್ಷಪಾತ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾನೆ? Option A Duryodhana, option B Jayadratha, option C Dushasana, option D Vikarna. ಸರಿಯಾದ ಉತ್ತರ ಆಪ್ಷನ್ ಡಿ ವಿಕರ್ಣ. ಎರಡನೇ ಪ್ರಶ್ನೆ, ಪಾಂಡವರು ಒಟ್ಟಿಗೆ ಸ್ವರ್ಗ ಪ್ರವೇಶಿಸುವುದನ್ನು ತಡೆದವರು ಯಾರು? Option A Indra, option B Vishwamitra, option C Shiva, option D Vasishtha. ಸರಿಯಾದ ಉತ್ತರ ಆಪ್ಷನ್ ಎ ಇಂದ್ರ. ಮುಂದಿನ ಪ್ರಶ್ನೆ, ಯುಧಿಷ್ಠಿರನ ಅಂತಿಮ ಯಾತ್ರೆಯಲ್ಲಿ ಅವನ ಜೊತೆಗಿದ್ದ ಪ್ರಾಣಿ ಯಾವುದು? ಆಪ್ಷನ್ ಎ ಜಿಂಕೆ, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಹಂಸ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ. ಮುಂದಿನ ಪ್ರಶ್ನೆ, ನಕುಲ ಮತ್ತು ಸಹದೇವ ಅವಳಿ ಮಕ್ಕಳ ತಾಯಿ ಯಾರು? Option A Kunti, option B Gandhari, option C Draupadi, option D Madri. ಸರಿಯಾದ ಉತ್ತರ ಆಪ್ಷನ್ ಡಿ madri. ಕೊನೆಯ ಪ್ರಶ್ನೆ, ಮಾಯಾಸುರನು ಪಾಂಡವರಿಗಾಗಿ ನಿರ್ಮಿಸಿದ ಸಭಾಮಂದಿರದ ಹೆಸರೇನು? Option A Indraprastha, option B Sudharma ಸಭೆ, ಆಪ್ಷನ್ ಸಿ ಧರ್ಮಸಭೆ, ಆಪ್ಷನ್ ಡಿ ಮಾಯಾಸಭೆ. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ಉತ್ತರಿಸಿ. ಈ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.